ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆಯನ್ನು ನೋಡೋಣ ಬನ್ನಿ. ದಿಢೀರಂತ Thandav ಮತ್ತು ಶ್ರೇಷ್ಠಳ ಮನೆಗೆ ಲಕ್ಷ್ಮಿಯ ಆಗಮನವಾಗುತ್ತದೆ. ಲಕ್ಷ್ಮಿಯು ಬಂದು ಅವರಿಬ್ಬರನ್ನು ಮಾತನಾಡಿಸಲು ಬರುತ್ತಾಳೆ. ಆದರೆ ಲಕ್ಷ್ಮಿಗೆ ಆಲ್ರೆಡಿ ವಿಷಯವನ್ನು ತಿಳಿದಿರುವುದರಿಂದ ಅವರನ್ನು ಭೇಟಿಯಾಗಲು ಬರುತ್ತಾಳೆ. Thandav ಕೇಳುತ್ತಾನೆ, ಅವಳು ಬೆಳಗ್ಗೆ ತಾಳಿಯನ್ನು ತೆಗೆದು ಇವಾಗ ನಿನ್ನನ್ನು ಕಳಿಸಿದಾಳ ಸಂಧಾನ ಮಾಡಲಿಕ್ಕೆ ಎಂದು Thandav ಕೇಳುತ್ತಾನೆ. ಶ್ರೇಷ್ಠ ಹೇಳುತ್ತಾಳೆ, ಓ ಅಕ್ಕಂದು ಮುಗೀತು, ಈಗ ತಂಗಿದು ಸರದಿ ಶುರುವಾಯ್ತಾ ಅಂತ ಕೇಳುತ್ತಾಳೆ. ಆದರೆ Lakshmi ಹೇಳುತ್ತಾಳೆ, ಇದು ಹಂಗೆ ಮಾಡೋಕ್ಕೆ ಅದು ಶ್ರೇಷ್ಠ ಅಲ್ಲ, ಅದು Bhagya, ಭಾಗ್ಯಲಕ್ಷ್ಮಿ ಎಂದು ಗಟ್ಟಿಯಾಗಿ Lakshmi ಹೇಳುತ್ತಾಳೆ. Lakshmi ಕೇಳುತ್ತಾಳೆ ಶ್ರೇಷ್ಠಳನ್ನು, ದೇವರ ಮನೆ ಎಲ್ಲಿದೆ ಎಂದು. ಅಲ್ಲಿದೆ ಎಂದು ಶ್ರೇಷ್ಠ ತೋರಿಸುತ್ತಾಳೆ. ಶ್ರೇಷ್ಠ ಕೇಳ್ತಾಳೆ, ಏನಾಗಿದೆ ಇವಳಿಗೆ ಎಂದು. Thandav ಹೇಳುತ್ತಾನೆ, ಈ ಮನೆಯವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಎಂದು ಹೇಳುತ್ತಾನೆ. Lakshmi ತಟ್ಟೆಯಲ್ಲಿ ಆರತಿ ಮತ್ತು ಅರ್ಶಿನ ಕುಂಕುಮವನ್ನು ತೆಗೆದುಕೊಂಡು ಬರುತ್ತಾಳೆ. ತಾಂಡವಿಗೆ ಮತ್ತು ಶ್ರೇಷ್ಠಗೆ ದೃಷ್ಟಿಯನ್ನು ತೆಗೆದು ನಿಮ್ಮಿಬ್ಬರಿಗೂ ಒಳ್ಳೆಯದಾಗಲಿ ಎಂದು ತಿಲಕವನ್ನು ಹಣೆಗೆ ಇಡುತ್ತಾಳೆ. ಏನಕ್ಕೆ ಅಂದರೆ ಮದುವೆಯಾದ ಮೇಲೆ ದೃಷ್ಟಿಯನ್ನು ತೆಗೆಯಬೇಕು, ಇದು ಸಂಪ್ರದಾಯ ಎಂದು ಹೇಳುತ್ತಾಳೆ. ಹಾಗೆ ತಾಂಡವಿಗೆ ಅರ್ಶಿನ ಕುಂಕುಮ ಇಡಲು ಹೇಳಿದರೆ Thandav ಅರ್ಶಿನ ಕುಂಕುಮ ಇಡುವುದಿಲ್ಲ. Lakshmi ಶ್ರೇಷ್ಠಳಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಹಾರೈಸುತ್ತಾಳೆ. ಇಬ್ಬರ ಜೀವನ ಚೆನ್ನಾಗಿರಲಿ ಎಂದು ಹೇಳುತ್ತಾಳೆ. ಆದರೆ ಇನ್ನೂ ಒಂದು ಮಾತು ಹೇಳುತ್ತಾಳೆ, ನೀವೇ ನಿನ್ನ ಹೆಂಡತಿಗೆ ಅರ್ಶಿನ ಕುಂಕುಮ ಇಡುವುದಿದ್ದರೆ ನಿಮ್ಮ ಜೀವನ ಹೇಗಿರುತ್ತದೆ ಎಂದು ಯೋಚಿಸಿ ತಾಂಡವೆಂದು ಹೇಳುತ್ತಾಳೆ. ಆದರೆ ಲಕ್ಷ್ಮಿಯ ಮಾತನ್ನು ಕೇಳಿ ತಾಂಡವಿಗೆ ಕೋಪ ಬರುತ್ತದೆ. ಕೋಪದಿಂದ ಕೈಯನ್ನು ಮಿಸುಕುತ್ತಾ ಕೂರುತ್ತಾನೆ. ಆದ ನಂತರ ಇಲ್ಲಿ Thandav ಅಮ್ಮ ಕುಸುಮ ಮತ್ತು ಅಪ್ಪರು ಒಂದು ನಿರ್ಧಾರಕ್ಕೆ ಬಂದಿರುತ್ತಾರೆ. ಮನೆ ಕೆಳಗೆ ಬಂದು ಎರಡು ಬಿಂದಿಗೆಯ ನೀರನ್ನು ತೆಗೆದುಕೊಂಡು ಬಂದು ಇಟ್ಟು ಅದನ್ನು ನಿಮಗೆ ಅರ್ಥವಾಯಿತಲ್ಲ ಎಂದು ಗಂಡನನ್ನು ಕೇಳುತ್ತಾಳೆ ಕುಸುಮ. ಗಂಡ ನನಗೆ ಅರ್ಥವಾಯಿತು ಎಂದು ಹೇಳುತ್ತಾನೆ. ಆದರೆ ಮನೆಯವರು ಇಬ್ಬರನ್ನು ಪ್ರಶ್ನಿಸುತ್ತಾರೆ, ಯಾಕೆ ನೀವು ಎರಡು ಬಿಂದಿಗೆ ನೀರನ್ನು ತೆಗೆದುಕೊಂಡಿದ್ದೀರೆಂದು ಕೇಳುತ್ತಾರೆ. ಆಗ ಇಬ್ಬರು ಉತ್ತರಿಸುತ್ತಾರೆ, ನಮಗೆ ಭಾಗ್ಯನೇ ಸಂಬಂಧ ಕಳ್ಕೊಂಡ್ಮೇಲೆ ನನಗೂ ಅವರ ಸಂಬಂಧ ಬೇಡ ಎಂದು ಹೇಳುತ್ತಾರೆ. ಇಬ್ಬರು ತಲೆ ಮೇಲಿಂದ ನೀರನ್ನು ಹಾಕಿಕೊಂಡು Thandav ಮಗನ ಸಂಬಂಧವನ್ನು ಕಳೆದುಕೊಳ್ಳುತ್ತಾರೆ. ಇದರಿಂದ ಎಲ್ಲರೂ ಆಶ್ಚರ್ಯದಿಂದ ಅವರನ್ನು ನೋಡುತ್ತಿರುತ್ತಾರೆ. ಆದರೆ ಯಾರು ಹೇಳಿದರೂ ಅವರು ಮಾತನ್ನು ಕೇಳಲಾರದೆ ಬಿಂದಿಗೆಯ ನೀರನ್ನು ಖಾಲಿಯಾಗುವಲ್ಲಿ ನೀರನ್ನು ಹಾಕೊಳ್ಳುತ್ತಾರೆ. ಕುಸುಮ ಹೇಳುತ್ತಾಳೆ, ಇನ್ನು ಮುಂದೆ ನಮಗೆ ಅವನಿಲ್ಲ, ಎಲ್ಲ ನೀನೇ ಮಗಳೇ, ನೀನು ಹೋಗು ಅಂದರೂ ನಾವು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ನೀನೇ ನಮಗೆಲ್ಲ ಎಂದು ಕುಸುಮ ಹೇಳುತ್ತಾಳೆ. ಆಗ Bhagya ಹೇಳುತ್ತಾಳೆ, ಅಮ್ಮ ನೀವು ನನಗೆ ಎಲ್ಲನೂ ಕೊಟ್ಟಿದ್ದೀರಿ, ನಿಮ್ಮನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಂದು. ಮಗ ಮಗನ ಸ್ಥಾನವನ್ನು ತುಂಬಿ ನಿಮ್ಮನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಎಂದು Bhagya ಕುಸುಮಾಗೆ ಮತ್ತೆ ಅಪ್ಪನಿಗೆ ಹೇಳುತ್ತಾಳೆ. ಅವರಿಬ್ಬರನ್ನು ತಬ್ಬಿಕೊಂಡು ಸಾಂತ್ವನವನ್ನು ಮಾಡುತ್ತಾಳೆ. ಕುಸುಮ ಮತ್ತೆ ತನ್ನ ಗಂಡ ಬಟ್ಟೆಯನ್ನು ಬದಲಾಯಿಸಿ ಬಂದು ಕೂತಿರುತ್ತಾರೆ. Bhagya ಅಡುಗೆ ಮನೆಯಿಂದ ಹೇಳುತ್ತಾಳೆ, ಬಿಸಿ ನೀರನ್ನು ಇಟ್ಟಿದ್ದೇನೆ, ಇಬ್ಬರು ತಣ್ಣೀರಲ್ಲಿ ಸ್ನಾನ ಮಾಡಿದರೆ ಇಬ್ಬರು ಅದನ್ನು ತಗೊಳ್ಳಿ ಎಂದು ಹೇಳುತ್ತಾಳೆ. ಇಲ್ಲಿ Bhagya ಅಮ್ಮ ಬೇಜಾರಾಗಿ ಬಂದು Bhagya ನ ಹತ್ರ ಮಾತನಾಡುತ್ತಾಳೆ. Bhagya ಹೇಳುತ್ತಾಳೆ, ಅಮ್ಮ ನಾನು ಮಾಡಿರುವ ನಿರ್ಧಾರ ಸರಿಯಾಗೇ ಇದೆ, ಕರೆಕ್ಟಾಗೇ ಇದೆ ಎಂದು ಅವ ಅಮ್ಮನಿಗೆ ಮನವೊಲಿಸುತ್ತಾಳೆ. ಆದರೆ ಅವಳು ಕೇಳುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಇಲ್ಲಿ Thandav Lakshmi ಯ ಮೇಲೆ ಕೋಪಗೊಂಡು ಮಾತನಾಡುತ್ತಿರುತ್ತಾನೆ. ಆದರೆ Lakshmi ಹೇಳುತ್ತಾಳೆ, ನನ್ನ ಅಕ್ಕಮ್ಮ ಇಷ್ಟು ದಿನ ನಿನ್ನನ್ನು ಸಹಿಸಿಕೊಂಡಿದ್ದೇ ಹೆಚ್ಚು, ಬೇರೆ ಯಾರು ಆಗಿದ್ದರೆ ಯಾವತ್ತೋ ಈ ನಿರ್ಧಾರವನ್ನು ತಗೊಳ್ಳಬೇಕಿತ್ತು. ಆದರೆ ಇವಾಗ ಅವಳು ಆ ನಿರ್ಧಾರವನ್ನು ತಗೊಂಡು ಒಳ್ಳೆ ಕೆಲಸ ಮಾಡಿದ್ದಾಳೆ ಎಂದು ಹೇಳುತ್ತಾಳೆ. ಇದು ಶ್ರೇಷ್ಠಗೂ ಕೂಡ ಅನ್ವಯಿಸುತ್ತೆ ಎಂದು ಹೇಳುತ್ತಾಳೆ. ನೀವಿಬ್ಬರು ಹೇಗೆ ಖುಷಿಯಾಗಿರುತ್ತೀರಾ ಎಂದು ನಾವು ನೋಡುತ್ತೇವೆ. ಒಂದಲ್ಲ ಒಂದು ದಿನ ಅಕ್ಕಮ್ಮನ ಬೆಲೆ ಏನೆಂದು ನಿಮಗೆ ಗೊತ್ತಾಗುತ್ತದೆ. ಅಲ್ಲಿವರೆಗೂ ನೀವು ಏನು ಮಾಡಬೇಕು ಅದನ್ನು ಮಾಡಿ. ಇನ್ನು ಮುಂದೆ ನನ್ನ ಅಕ್ಕಮ್ಮ ಜೀವನದಲ್ಲಿ ಇರಬೇಡಿ ಎಂದು ಕೈ ಮುಗಿದು ಕೇಳಿಕೊಳ್ಳುತ್ತಾಳೆ. Thandav ಗೆ ಕೋಪಗೊಂಡು ತಲೆ ತಗ್ಗಿಸಿ ನಿಲ್ಲುತ್ತಾನೆ. ಇಲ್ಲಿ Bhagya ಳು ಅಂಗಡಿಯಲ್ಲಿ ದಿನಸಿ ಸಾಮಾನುಗಳನ್ನು ತಗೊಳ್ಳುವಕ್ಕೆ ಬಂದಿರುತ್ತಾಳೆ. ಆದರೆ ಅಕ್ಕಪಕ್ಕ ಮನೆಯವರು ಅಲ್ಲಿಗೆ ಬಂದಾಗ ಅವರು ಅವಳನ್ನು ನೋಡಿ ಹೀಯಾಳಿಸುತ್ತಾರೆ. ಆದರೆ Bhagya ಹೇಳ್ತಾಳೆ, ನಾನೇನು ಮಾಡಬಾರದನ್ನು ಮಾಡಿಲ್ಲ, ಯಾವುದೇ ಕದ್ದು ಮುಚ್ಚಿ ಯಾವ ಕೆಲಸವೂ ಮಾಡಿಲ್ಲ, ನನಗೆ ಗಂಡನ ಜೊತೆ ಇರಲು ಇಷ್ಟವಾಗಿಲ್ಲ, ಅದಕ್ಕೆ ಅವರನ್ನು ಬಿಟ್ಟು ಬಂದೆ ಎಂದು ಹೇಳುತ್ತಾಳೆ. ಆದರೆ ಪ್ರಶ್ನಿಸುತ್ತಾಳೆ, ನಿಮಗೆ ಹೆಣ್ಣುಮಗಳಿದ್ದರೆ ನೀವು ಹೀಗೆ ಮಾಡುತ್ತೀರಾ ಎಂದು ಕೇಳುತ್ತಾಳೆ. Thandav ರೆಡಿಯಾಗಿ ರೂಮಿಗೆ ಬರುತ್ತಾನೆ. ಮೊದಲನೇ ರಾತ್ರಿಯ ಶಾಸ್ತ್ರದ ಅಲಂಕಾರವನ್ನು ಹಾಸಿಗೆ ಮೇಲೆ ಮಾಡಿರುತ್ತಾಳೆ ಶ್ರೇಷ್ಠ. ಇದನ್ನು ನೋಡಿ ಅವನು ಯಾವ ಪ್ರತಿಕ್ರಿಯೆಯನ್ನು ಕೊಡುವುದಿಲ್ಲ. ಆದರೆ Bhagya ಕೊಟ್ಟಿದ್ದ ತಾಳಿಯನ್ನು ಕೈಯಲ್ಲಿ ಹಿಡಿದು ಅವಳು ಕುತ್ತಿಗೆಯಿಂದ ತೆಗೆದದನ್ನು ನೆನೆಸಿಕೊಂಡು Bhagya ಹೇಳುತ್ತಾಳೆ, ಈ ತಾಳಿಯ ಮೇಲೆ ಶ್ರೇಷ್ಠಳ ಹೆಸರೇ ತುಂಬ ಬರೆದಿದೆ ಎಂದು ಹೇಳುವ ಮಾತನ್ನು ಅವನಿಗೆ ಅರಗಿಸಿಕೊಳ್ಳುವುದು ಆಗುತ್ತಿರುವುದಿಲ್ಲ. Thandav ಫೋನನ್ನು ಎತ್ತಿಕೊಂಡು ಫೋನನ್ನು ಮಾಡಲು ಪ್ರಯತ್ನಿಸುತ್ತಾನೆ. Bhagya ಬೇಜಾರಿನಿಂದ ದೇವಸ್ಥಾನ ಬಂದ ಕಡೆ ಸ್ವಲ್ಪ ಹೊತ್ತು ಕೂತು ಹೋಗುವ ಎಂದು Bhagya ಬಂದು ಕೂರುತ್ತಾಳೆ. ಅಲ್ಲಿಗೆ Lakshmi ಯ ಆಗಮನವಾಗುತ್ತದೆ. ಇಬ್ಬರು ಕೈಯನ್ನು ಹಿಡಿದು ನಗುತ್ತಿರ್ತಾರೆ.